ಓಂ ಶಾಂತಿ. ಜುಲೈ ತಿಂಗಳ ಪತ್ರಪುಷ್ಪದಲ್ಲಿ ದಾದಿ ಪ್ರಕಾಶ್ ಮಣಿ ಜಿಯವರು ತಿಳಿಸ್ತಾ ಇದ್ದಾರೆ, ಒತ್ತಡದಿಂದ ಮುಕ್ತರಾಗಲು ನಾವು ಬ್ಯಾಲೆನ್ಸ್ನನ್ನು, ಸಮತೋಲನೆಯನ್ನು ಇಟ್ಟುಕೊಳ್ಳಬೇಕಾಗಿದೆ. ಪ್ರತಿಯೊಂದು ಕರ್ಮವನ್ನು ಮಾಡಬೇಕಾದ್ರೆ ತ್ರಿಕಾಲದರ್ಶಿಯಾಗಿ ಮಾಡಿ ಎಂದು ಹೇಳ್ತಾ ಇದ್ದಾರೆ. ಅದಕ್ಕೆ ಬಾಬಾ ಏನನ್ನು ಹೇಳ್ತಾರೆ ಅಂತ ದಾದಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ, ಪ್ರವೃತ್ತಿಯಲ್ಲಿ ಇದ್ದು ಹೇಗೆ ನಿವೃತ್ತಿಯ ಜೀವನವನ್ನು ಮಾಡಬೇಕು ಎಂದು ನಮಗೆ ಚೆನ್ನಾಗಿ ಮುರಳಿಯ ಮುಖಾಂತರ ತಿಳಿಸಿದ್ದಾರೆ. ಎಲ್ಲ ಪ್ರತಿಯೊಂದು ಕರ್ಮವನ್ನು ಹೇಗೆ ಅಕರ್ಮ ಮಾಡ್ಕೊಳೋ ಬೇಕು ಅನ್ನುವಂತಹ ಪೂರ್ತಿ ಜ್ಞಾನವನ್ನು ನಮಗೆ ತಂದೆ ತಿಳಿಸಿದ್ದಾರೆ. ಈ ಜ್ಞಾನದ ಆಧಾರದಿಂದ ಪ್ರವೃತ್ತಿಯಲ್ಲಿ ಇದ್ದು ನಾವು ಪ್ರತಿಯೊಂದನ್ನು ಸಮತೋಲನ ಮಾಡಬೇಕಾಗಿದೆ. ಪ್ರವೃತ್ತಿಯಲ್ಲಿ ನಿಭಾಯಿಸ್ಕೊಂತ ನಿವೃತ್ತಿಯಲ್ಲಿ ಇದ್ದು ಶಕ್ತಿಯನ್ನು ನಾವು ಜಮಾ ಮಾಡ್ಕೋಬೇಕಾಗಿದೆ. ನಿವೃತ್ತಿಯಲ್ಲಿ ಇರಬೇಕಂತಂದರೆ ಪ್ರತಿಯೊಂದು ಕರ್ಮದ ಮಾಡುವುದಕ್ಕಿಂತ ಮುಂಚೆ ನಾವು ಡಿಟ್ಯಾಚ್ ಆಗಿ ಇರಬೇಕು. ಒಂದು ಸೆಕೆಂಡ್ ಅಶರೀರಿಯಾಗಿ ಆ ಕರ್ಮವನ್ನು ಮಾಡಬೇಕು. ಆ ಕರ್ಮ ಆಗ ಎಂದೂ ಸಹ ತಪ್ಪಾಗೋದಿಲ್ಲ ನಮ್ಮಿಂದ. ದಾದಿಯವರು ಎರಡನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಯಾವಾಗಲೂ ಸಹ ನಾವು ದೇಹಿ ಅಭಿಮಾನಿ ಆಗಿಬಿಟ್ಟು ದೇಹದ ಭಾನದಲ್ಲಿ ಬಂದು ಕಾರ್ಯವನ್ನು ಮತ್ತು ವ್ಯವಹಾರವನ್ನು ಶುರು ಮಾಡಬೇಕು. ಆಗ ನಾವು ಮಾಡುವ ಕಾರ್ಯದಲ್ಲಿ ಅಭಿಮಾನ ಬರೋದಿಲ್ಲ ಮತ್ತು ಹೊರೆನೂ ನಮಗೆ ಆಗೋದಿಲ್ಲ. ಆಮೇಲೆ ಆ ಕಾರ್ಯ ಎಂದೂ ಸಹ ತಪ್ಪಾಗೋಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಅದು ಡಿಸ್ಟರ್ಬು ಆಗೋದಿಲ್ಲ. ಯಾಕಂದರೆ ಈ ನಾಲೆಜು ನಮಗೆ ಗೊತ್ತಿರುತ್ತೆ. ಈ ನಾಲೆಜ್ ಯಾವುದು ಅಂತಂದರೆ, ಆ ರೀತಿ ಆಗಬೇಕು ಅಂದರೆ ನಾನು ಆತ್ಮ ಸಾಕ್ಷಿಯಾಗಿ ನಾನು ಈ ಕರ್ಮೇಂದ್ರಿಯಗಳ ಮೂಲಕ ಕಾರ್ಯ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು ಮಾಡುವಂಥದ್ದು. ಯಾವಾಗ ನಾವು ಸಾಕ್ಷಿಯಾಗಿ ಎಲ್ಲ ಕರ್ಮೇಂದ್ರಿಯಗಳ ಮೂಲಕ ಕರ್ಮವನ್ನು ಮಾಡೋಕ್ಕೆ ಶುರು ಮಾಡ್ತೀವೋ ಆವಾಗ ನಮ್ಮ ಸ್ಟೇಜ್ ಶ್ರೇಷ್ಠವಾಗಿರುತ್ತದೆ ಮತ್ತು ಉನ್ನತವಾದ ಸ್ಟೇಜ್ನಲ್ಲಿ ನಾವು ಕುತ್ಕೊಂಡು ಈ ಎಲ್ಲ ಪಾತ್ರವನ್ನು ನೋಡ್ತಾ ಇರ್ತೀವಿ. ಯಾವುದು ಕರ್ಮ ತಪ್ಪಾಗಿದೆ ಅನ್ನೋದು ನಮಗೆ ಚೆನ್ನಾಗಿ ತಿಳಿಯುತ್ತೆ ಯಾವಾಗ ನಾವು ಸಾಕ್ಷಿಯಾಗಿ ಕುತ್ಕೊಂಡು ನೋಡಿದಾಗ. ಸಾಕ್ಷಿಯಲ್ಲಿ ಇದ್ದಾಗ ನಾವು ಪ್ರತಿಯೊಂದು ಕರ್ಮವೂ ಸಹ ಬ್ಯಾಲೆನ್ಸ್ ಆಗಿ ಇರುತ್ತೆ. ಲಾ ಮತ್ತು ಲವ್ನ ಬ್ಯಾಲೆನ್ಸ್ನ ನಾವು ಚೆನ್ನಾಗಿ ತಿಳ್ಕೊಂಡು ಪರಮಾರ್ಥ ಮತ್ತು ವ್ಯವಹಾರದ ಬ್ಯಾಲೆನ್ಸ್ನು ಸಹ ನಮಗೆ ಚೆನ್ನಾಗಿ ಗೊತ್ತಾಗ್ತಾ ಹೋಗುತ್ತೆ. ಆವಾಗ ನಮ್ಮ ಪ್ರತಿಯೊಂದು ಕಾರ್ಯವು ಸಫಲವಾಗುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದು ನಮ್ಮ ಬುದ್ಧಿಗೆ ಜಡ್ಜ್ಮೆಂಟ್ ಸಿಗತ್ತೆ. ಯಾವಾಗ ಬುದ್ಧಿ ಸರಿಯಾದ ಜಡ್ಜ್ಮೆಂಟ್ ತಗೊಳೋದಿಲ್ವೋ ಆಗ ಆ ಸಮಯದಲ್ಲಿ ನಮಗೆ ರೈಟಾಗಿ ಅಂದರೆ ಸರಿಯಾದ ರೀತಿಯಲ್ಲಿ ನಾವು ನಮಗೆ ಟಚ್ ಆಗಿಲ್ಲ ಅಂತ ಅರ್ಥ. ಯಾವಾಗ ನಮಗೆ ತಪ್ಪಾದ ಕರ್ಮ ಆಗತ್ತೆ ಅಂತಂದರೆ ನಮ್ಮ ಬುದ್ಧಿಯಲ್ಲಿ ನಾವು ಮಾಡಿರೋ ಕೆಲಸದ ಮೇಲೆ ನಮಗೆ ಆಸಕ್ತಿ ಬಂದಿರತ್ತೆ ಅಥವಾ ದೇಹಾಭಿಮಾನ ಬಂದಿರತ್ತೆ, ಮತ್ತು ಅದರದ್ದು ಬೋಜಿರುತ್ತೆ, ಭಾರ ಇರುತ್ತೆ. ಆಗ ನಾವು ಆ ಕೆಲಸವನ್ನು ಆ ಕೆಲಸ ನಮ್ಮಿಂದ ತಪ್ಪಾಗೋಗ್ಬಿಡತ್ತೆ. ಅದಕ್ಕೋಸ್ಕರ ತಂದೆ ಇಲ್ಲಿ ಹೇಳ್ತಾರೆ, ಅಟೆನ್ಷನ್ ಪ್ಲೀಸ್ ಅಂತ ಹೇಳ್ತಾ ಇದ್ದಾರೆ. ಅರ್ಥಾತ್ ಅಂದರೆ ಅಟೆನ್ಷನ್ ಪ್ಲೀಸ್ ಅಂತಂದ್ರೇ ನಾವು ಸ್ವನ ಸೀಟ್ ಮೇಲೆ ನಾವು ಅಟೆನ್ಷನ್ ಆಗಿ ಇರುವಂಥದ್ದು, ಅಂದರೆ ನಾವು ಸ್ವಮಾನದಲ್ಲಿ ಇರುವಂಥದ್ದು, ನಾನು ಆತ್ಮ ಆಗಿದ್ದೀನಿ ಅಂತ ತಿಳ್ಕೊಂಡು ಇರುವಂಥದ್ದು. ದೇಹದ ಬಾನಲ್ಲಿ ಬಂದಾಗ ನಮಗೆ ಈ ಎಲ್ಲ ಬೋಜ್ ಬರುತ್ತೆ, ಭಾರ ಆಗತ್ತೆ. ಅದಕ್ಕೆ ಇಲ್ಲಿ ದಾದಿಯವರು ಹೇಳ್ತಾರೆ, ಅಟೆನ್ಷನಲ್ಲಿರಿ ಪ್ರತಿಯೊಂದು ಕಾರ್ಯವನ್ನು ಮಾಡಿದಾಗ, ಆವಾಗ ನಿಮ್ಮ ರಿಸಲ್ಟು ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ದಾದಿಯವರು ಮೂರನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ನಿಮಗೆ ಹೇಗೆ ತ್ರಿಕಾಲದರ್ಶಿಗಳು ಆಗಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ ಇದ್ಯಾವುದೂ ನಮಗೆ ಹೊಸದಲ್ಲ, ನಥಿಂಗ್ ನ್ಯೂ. ಏನು ಈಗ ಆಗ್ತಾ ಇದೆಯೋ ಅದು ನನ್ನ ಕಲ್ಯಾಣಕ್ಕೆ, ಹಿಂದೆ ಏನಾಗಿತ್ತೋ ಅದು ನನ್ನ ಕಲ್ಯಾಣಕ್ಕೆ, ಮುಂದೆ ಏನಾಗುತ್ತೋ ಅದು ನನ್ನ ಕಲ್ಯಾಣಕ್ಕೆ. ಆವಾಗ ನಮಗೆ ಒಂದೇ ಒಂದೇ ಸಲ ಭವಿಷ್ಯದಲ್ಲಿ ಆಗುವಂತಹ ಲಾಭ ಏನು ಅನ್ನೋದು ನಮ್ಮ ಬುದ್ಧಿಗೆ ಟಚ್ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಈ ರೀತಿಯಲ್ಲಿ ಇರ್ತೀವೋ, ಈಗ ನನಗೆ ಎಷ್ಟೇ ನಷ್ಟ ಆಗಿರ್ಬೋದು, ಮುಂದಿನ ಒಂದು ಸ್ಥಾಪನೆಗೆ ಅನ್ನೋದು ನಮಗೆ ಅರಿವಾಗಿರುತ್ತೆ. ಈಗ ಏನೇ ನಷ್ಟ ಆಗಿದ್ರೂ ಸಹ ಮುಂದೆ ಅದು ಲಾಭ ಆಗೇ ಆಗತ್ತೆ. ಒಂದು ಕಡೆ ವಿನಾಶ ಆಯಿತು ಅಂತಂದರೆ ಇನ್ನೊಂದು ಕಡೆ ಅದರ ಪ್ರತಿಯಾಗಿ ಸ್ಥಾಪನೆಯೂ ಸಹ ನಡೀತಾ ಇರುತ್ತೆ. ಹಾಗಾಗಿ ಅದಕ್ಕೆ ನಾವು ಸದಾ ಈ ಸೃಷ್ಟಿಯಲ್ಲಿ ನಾವು ಆಟಗಾರನಾಗಿ ನಾವು ಆಟವನ್ನು ನೋಡ್ತಾ ಹೋಗಬೇಕು. ನಾವು ಯಾವುದೇ ರೀತಿಯಲ್ಲಿ ನಾವು ಅಳಬಾರ್ದು. ನಾವು ಯಾವಾಗ ನಷ್ಟ ಆಯಿತು ಅಂದಾಗ ಟೆನ್ಷನ್ ಮಾಡ್ಕೊತೀವೋ ಅದು ಮನಸ್ಸಿನ ಅಳು ಆಗಿದೆ. ಅದಕ್ಕೆ ಯುಕ್ತಿಯನ್ನು ತಂದೆ ತಿಳಿಸ್ತಾ ಇದ್ದಾರೆ, ಆಟಗಾರನಾಗಿ ಆಟವನ್ನು ನೀವು ಆಟಾಡ್ತಾ ಇರಬೇಕು. ಆವಾಗ ನೀವು ನಗ್ನಗ್ತಾ ಡ್ಯಾನ್ಸ್ ಮಾಡ್ಕೊತಾ ಇರ್ತೀರಾ ಎಂದು. ಯಾಕಂದರೆ ಈ ಸೃಷ್ಟಿಯ ನಾಟಕದಲ್ಲಿ ನಮ್ಮ ಜೊತೆ ಬಾಬಾ ಇದ್ದಾರೆ.
ನಾನು ಯಾವಾಗ ಆಟಗಾರನೆಂದು ಈ ಆಟವನ್ನು ಆಡ್ತೀವೋ ಆವಾಗ ತುಂಬ ಮಜಾ ಬರುತ್ತೆ. ಪ್ರತಿಯೊಂದು ಕರ್ಮದ ಜ್ಞಾನವನ್ನು ನಮಗೆ ತಂದೆ ನೀಡಿದರೆ ಆ ಜ್ಞಾನದ ಪ್ರಕಾರ ನಾವು ಪ್ರತಿಯೊಂದು ಕರ್ಮವನ್ನು ಮಾಡ್ತಾ ಹೋಗಬೇಕು. ಜ್ಞಾನ ಅನ್ನೋದು ಸಂಪಾದನೆಯಾಗಿದೆ. ಹಾಗೆ ದಾದಿಯವರು ನಾಲ್ಕನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ನಮ್ಮ ಸ್ಥಿತಿಯನ್ನು ಸದಾ ಶ್ರೇಷ್ಠವಾಗಿ ಇಟ್ಕೋಬೇಕು ಅಂತಂದರೆ ಬಾಬಾ ನಮಗೆ ಮಂತ್ರವನ್ನು ಕೊಟ್ಟಿದ್ದಾರೆ. ಅದು ಯಾವುದು ಅಂತಂದರೆ ಮನ್ಮನಾಭವ, ಮಧ್ಯಾಜೀಭವ ಮತ್ತು ಮಮೇಕಂ ಯಾದ್ಕರೋ. ನಮಗೆ ಮನ್ಮನಾಭವ ನಿರಂತರವಾಗಿ ಮನಸ್ಸಿನಿಂದ ನೆನಪು ಮಾಡೋದು, ಬಾಬಾ ಕೊಟ್ಟಿರುವಂಥ ಆಸ್ತಿಯನ್ನು ನೆನಪು ಮಾಡೋದು, ಈ ಮೂರು ಮಂತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಈ ಮಂತ್ರವನ್ನು ಅಜಾಪ ಜಪ್ ಮಾಡ್ತಾ ಇರಬೇಕು. ಅಂದರೆ ನಿರಂತರವಾಗಿ ನಾವು ಅದರ ಮನಸ್ಸಿನಿಂದ ಹೇಳ್ತಾ ಇರಬೇಕು. ತಂದೆಯಿಂದ ನಮಗೆ ಮೊದಲು ಆಸ್ತಿ ಸಿಗೋದು ಯಾವುದು ಅಂತಂದರೆ ಜ್ಞಾನರತ್ನಗಳ ಆಸ್ತಿ ಸಿಗುತ್ತದೆ ಮತ್ತು ಇನ್ನೊಂದು ಆಸ್ತಿ ಸಿಗುತ್ತದೆ ಯಾವುದು ಅಂತಂದರೆ ಸರ್ವ ಶಕ್ತಿಗಳ ಆಸ್ತಿ ನಮಗೆ ಸಿಗತ್ತೆ. ಯಾವಾಗ ನಮಗೆ ಆಲ್ಮೈಟಿ ಅಥಾರಿಟಿ ಸ್ವಯಂ ಭಗವಂತ ಈ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಅಂತಂದಾಗ ನಮ್ಮ ಸ್ಥಿತಿ ಯಾಕೆ ಬಲಹೀನ ಆಗಬೇಕಾಗಿದೆ ಅಂತ ದಾದಿಯವರು ಹೇಳ್ತಾ ಇದ್ದಾರೆ. ಎಲ್ಲ ಕಾರಣಗಳ ನಿರ್ವಾಣ ಆಗಿದೆ ಶಕ್ತಿ. ನಾವೆಲ್ಲರೂ ಸಹ ಶಿವಶಕ್ತಿ ಪಾಂಡವರು ಆಗಿದ್ದೀವಿ. ಹಾಗಾಗಿ ಈ ಮಾಯೆ ನಮ್ಮನ್ನ ಏನು ಮಾಡೋಕ್ಕೆ ಆಗೋದಿಲ್ಲ. ಮಾಯೆಗೆ ಅಷ್ಟು ಶಕ್ತಿ ಇಲ್ಲ ಅಂತ ತಂದೆಯವರು ಹೇಳ್ತಾರೆ. ನಾವು ಒಂದು ಬೆರಳಿನಿಂದ ಅದನ್ನು ತೋರಿಸಿದೆ ಅಂತಂದರೆ ಆ ಮಾಯೆ ಅಲ್ಲೇ ಮೂರ್ಛಿತ ಆಗ್ಬಿಡತ್ತೆ. ನಮ್ಮ ಸಂಕಲ್ಪನೆ ಬಲಹೀನತೆ ಇತ್ತು ಅಂತಂದರೆ ಅದು ದೊಡ್ಡ ಮಾಯೆ ಆಗ್ಬಿಡತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾವು ಸಂಕಲ್ಪವನ್ನು ಶಕ್ತಿಶಾಲಿಯನ್ನಾಗಿ ಮಾಡಬೇಕಾಗಿದೆ. ಯಾವಾಗ ನಾವು ಸಂಕಲ್ಪವನ್ನು ಶಕ್ತಿಶಾಲಿಯಾಗಿ ಮಾಡ್ಕೊತೀವೋ ಆವಾಗ ಮಾಯೆ ಅನ್ನೋದು ಅದು ಮೂರ್ಛಿತವಾಗಿ ಬಿದ್ದುಬಿಡತ್ತೆ ನಮ್ಮ ಮುಂದೆ ಅಂತ ದಾದಿಯವರು ತಿಳಿಸ್ತಾ ಇದ್ದಾರೆ. ಅದಕ್ಕೆ ದಾದಿಯವರು ಹೇಳ್ತಾ ಇದ್ದಾರೆ, ಮಾಯೆಯಿಂದ ನಾವು ಬಚಾವಾಗಬೇಕು ಅಂತಂದರೆ ಆ ಸಾಧನ ಇದಾಗಿದೆ. ನಮ್ಮನ್ನು ನಾವು ಮಾಸ್ಟರ್ ಸರ್ವಶಕ್ತಿವಂತ ತಂದೆಯ ಮಗು ಆಗಿದ್ದೀನಿ ಅಂತ ನಾವು ತಿಳ್ಕೋಬೇಕಾಗಿದೆ. ಶಕ್ತಿಶಾಲಿ ನಾವು ಯಾವಾಗ ಆಗ್ತೀವೋ ಆವಾಗ ಮಾಯೆಯ ಶಕ್ತಿ ನಮ್ಮನ್ನ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ದಾದಿಯವರು ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ದಾದಿಯವರು ಐದನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ. ಬಾಬಾ ಅವರು ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ನಿಮ್ಮ ಸ್ವಮಾನದಲ್ಲಿರಿ ಮತ್ತು ನಶೆಯಲ್ಲಿ ನೀವು ಇರಿ. ನೀವು ಯಾವಾಗ ನಿಮ್ಮ ಸ್ವಸ್ಥಿತಿ ಸ್ವಮಾನದಲ್ಲಿ ನೀವು ಇರ್ತೀರೋ ಆವಾಗ ಪ್ರತಿಯೊಂದು ಪ್ರಕಾರದ ಮಾಯೆ ನಿಮ್ಮ ಮೇಲೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಮಾಯೆಗಿಂತ ಮೇಲೇ ನೀವು ಇರ್ತೀರಾ ಅಂತ ಬಾಬಾರವರು ಇಲ್ಲಿ ಹೇಳ್ತಾ ಇದ್ದಾರೆ.
ಮಾಯೆ ಅನ್ನೋದು ನಮ್ಮ ನೆರಳಾಗಿದೆ. ಯಾವಾಗ ಆ ಮಾಯೆಯನ್ನು ನಾವು ಕಾಲಿನ ಕೆಳಗೆ ಇಟ್ವಿ ಅಂತಂದರೆ ಅದು ನಮ್ಮನ್ನ ಏನೂ ಮಾಡೋಕ್ಕಾಗೋದಿಲ್ಲ. ಯಾವಾಗ ನಾವು ಆ ಮಾಯೆಯನ್ನು ಸ್ವೀಕಾರ ಮಾಡಿ ನಮ್ಮ ಸ್ವಾಗತ ಮಾಡ್ತೀವಿ ಅಂತಂದರೆ ಅದು ನಮ್ಮ ಶಿರದ ಮೇಲೆ ಕುತ್ಕೊಂಡ್ಬಿಡತ್ತೆ ಅಂತ ಬಾಬರವರು ಹೇಳ್ತಿದ್ದಾರೆ. ನಾವಂತರೂ ದೇವತೆಗಳು ಆಗುವಂಥ ಆತ್ಮಗಳು ಆಗಿದ್ದೀವಿ. ನಮ್ಮ ತಲೆಯ ಮೇಲೆ ಲೈಟ್ನ ಕಿರೀಟ ಇದೆ. ಬಾಬರವರು ಅಮೃತ ವೇಳೆಯಲ್ಲಿ ಡೈಲಿ ಅವರ ಬಂಗಾರದ ಹಸ್ತದಿಂದ ಲೈಟ್ ಮೈಟ್ನ ಕಿರೀಟವನ್ನು ನಮ್ಮ ಶಿರಕ್ಕೆ ಮಾಲಿಶ್ ಮಾಡಿ ನಮಗೆ ತೊಡಿಸ್ತಾರೆ. ನಾವು ಲೈಟ್ ಮೈಟ್ನ ಕಿರೀಟವನ್ನು ಹಾಕೊಳ್ಳುವಂತಹ ಮಹಾವೀರ ವೀರಣಿಯರು ಆಗಿದ್ದೇವೆ. ಆರನೇ ಪಾಯಿಂಟಲ್ಲಿ ದಾದಿಯವರು ತಿಳಿಸ್ತಾ ಇದ್ದಾರೆ, ಡೈಲಿ ಅಮೃತ ವೇಳೆಯಲ್ಲಿ ವಿಶೇಷ ಸಂಕಲ್ಪವನ್ನು ನಾವು ತೆಗೆದುಕೊಂಡು ಆ ಸಂಕಲ್ಪದಲ್ಲಿ ನಾವು ಅಂತರ್ಮುಖಿಯಾಗಿ ಇರಬೇಕಾಗಿದೆ. ಸ್ವಚಿಂತನೆಯಲ್ಲಿ ನಾವು ಇರಬೇಕು. ಎಂದೂ ಸಹ ಬಾಹರ್ಮುಖತೆಯಲ್ಲಿ ನಾವು ಬರಬಾರ್ದು. ಯಾವಾಗ ನೀವು ಸಂಕಲ್ಪ ಮಾಡ್ತೀರೋ ಕಮ್ಮಿ ಮಾತನಾಡುವುದು, ಮಧುರವಾಗಿ ಮಾತನಾಡುವುದು, ನಿಧಾನವಾಗಿ ಮಾತನಾಡುವುದು, ಈ ರೀತಿಯಲ್ಲಿ ನೀವು ಇಡೀ ದಿನ ಪ್ರಾಕ್ಟೀಸ್ ಮಾಡಬೇಕಾಗಿದೆ, ಅಭ್ಯಾಸ ಮಾಡಬೇಕಾಗಿದೆ. ಮತ್ತು ನಾವು ಈ ದಿನ ನಾವು ಸಂಕಲ್ಪ ಮಾಡ್ಕೋಬೇಕಾಗಿದೆ, ನಾವು ಈ ಪ್ರಪಂಚದಿಂದ, ಬೇಹದಿನ ಪ್ರಪಂಚದಿಂದ ಉಪರಾಮ್ ಆಗಬೇಕು ಅಂತ. ಆಗ ಸಂಕಲ್ಪ ಮಾಡಿದ್ವಿ ಅಂತಂದರೆ ಬೆಳಗ್ಗೆ ಇಡೀ ದಿನ ಗಂಭೀರವಾಗಿ ಇರ್ತೀವಿ ಮತ್ತು ಧೈರ್ಯವಂತರು ಆಗಿರ್ತೀವಿ. ಮತ್ತು ಇನ್ನೊಂದು ಸಂಕಲ್ಪನೂ ಸಹ ದಾದಿಯವರು ತಿಳಿಸ್ತಾ ಇದ್ದಾರೆ, ನಾನು ಈ ದಿನ ವಿಶ್ವ ಕಲ್ಯಾಣಕಾರಿ ಆಗಿದ್ದೀನಿ, ವಿಶ್ವ ಕಲ್ಯಾಣಕ್ಕಾಗಿ ನಾನು ನಿಮಿತ್ತ ಆಗಿದ್ದೀನಿ ಅಂತ ಅಂದ್ಕೊಂಡು ನಾವು ಸಂಕಲ್ಪವನ್ನು ಅಮೃತ ವೇಳೆಯಲ್ಲಿ ಮಾಡಿದ್ವಿ ಅಂತಂದರೆ ನಾವು ಎಲ್ಲರ ಪ್ರತಿ ಶುಭ ಭಾವನೆಯ ದಾನವನ್ನು ಪ್ರತಿಯೊಬ್ಬರಿಗೂ ನಾವು ನೀಡ್ತಾ ಹೋಗ್ತೀವಿ. ಆ ದಿನ ನಾವು ಶಕ್ತಿಯ ದಾನವನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಹೋಗ್ತೀವಿ. ಮತ್ತು ನೀವು ಸಂಕಲ್ಪ ಮಾಡಿ, ಇಂದು ನಾವು ಎಲ್ಲ ಭಕ್ತರ ಇಷ್ಟ ದೇವ ಅಥವಾ ದೇವಿಯಾಗಿ ನಾನು ಎಲ್ಲರ ಮನೋಕಾಮನೆಯನ್ನು ಪೂರ್ತಿ ಮಾಡುವಂಥವರು ಇಷ್ಟ ದೇವಿಯಾಗಿದ್ದೀನಿ ಅನ್ನೋವಂಥ ಸಂಕಲ್ಪವನ್ನು ಮಾಡಿ ಅಮೃತ ವೇಳೆಯಲ್ಲಿ. ಆಗ ಅದೇ ಸಂಕಲ್ಪ ನಿಮ್ಮ ಬುದ್ಧಿಯಲ್ಲಿ ಇಡೀ ದಿನ ನಡೀತಾ ಇರುತ್ತೆ ಅಂತ ದಾದಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಈ ರೀತಿಯಲ್ಲಿ ನಾವು ಅಮೃತ ವೇಳೆಯಲ್ಲಿ ಸಂಕಲ್ಪವನ್ನು ಇಟ್ಕೊಂಡ್ವಿ ಅಂತಂದರೆ ನಾವು ಸದಾ ಅಂತರ್ಮುಖತೆಯಲ್ಲಿ ಇರ್ತೀವಿ ಮತ್ತು ಸ್ವಚಿಂತನೆಯಲ್ಲಿ ಇರ್ತೀವಿ. ಅನ್ಯರಿಗೂ ಸಹ ನಾವು ಶುಭ ಭಾವನೆ, ಶುಭ ಕಾಮನೆಯನ್ನು ಕೊಡ್ತಾ ಹೋಗ್ತೀವಿ. ಗಂಭೀರವಾಗಿರ್ತೀವಿ, ಧೈರ್ಯವಾಗಿ ಇರ್ತೀವಿ. ಅದಕ್ಕೆ ದಾದಿಯವರು ನಮಗೆ ಯುಕ್ತಿಯನ್ನು ಸಹ ತಿಳಿಸಿದ್ರು. ಅಮೃತ ವೇಳೆ ವಿಶೇಷ ಸಂಕಲ್ಪಗಳನ್ನ ಭಿನ್ನ ಭಿನ್ನ ರೀತಿಯಲ್ಲಿ ಪ್ರತಿದಿನ ಇಟ್ಕೊಳ್ಳಿ ಅಂತಂದ್ಬಿಟ್ಟು.
ಅಚ್ಚ, ಓಂ ಶಾಂತಿ. ಮುಂದಿನ ಪಾಯಿಂಟ್ಸನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.